ಸ್ನೇಹಿತರೆ, ಇದೀಗ ಚಿನ್ನ ಗಗನ ಕುಸುಮವಾಗಿದ್ದು ಮಧ್ಯಮ ಹಾಗೂ ಬಡ ವರ್ಗದವರ ಕೈಗೆಟುಕದಂತಹ ಪರಿಸ್ಥಿತಿಯಲ್ಲಿದೆ. ಚಿನ್ನದ ಬೆಲೆ ಏರಿಕೆ ಆಗ್ತಾ ಇದ್ದು, ಈಗ ಚಿನ್ನದ ಬೆಲೆ ಏರಿಕೆ ಬೆನ್ನಲ್ಲೇ ದೇಶಕ್ಕೆ ಚಿನ್ನ ಎಲ್ಲಿಂದ ಸರಬರಾಜು ಆಗುತ್ತೆ, ಭಾರತದ ಅತಿದೊಡ್ಡ ಚಿನ್ನದ ಮಾರುಕಟ್ಟೆ ಎಲ್ಲಿದೆ ಅನ್ನೋ ಕುತೂಹಲ ಎಲ್ರಿಗೂ ಇರುತ್ತೆ. ಇದರ ಬಗ್ಗೆ ಇವತ್ತಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ದೇಶದ ಅತಿದೊಡ್ಡ ಚಿನ್ನ ಮತ್ತು ಬೆಳ್ಳಿ ಮಾರುಕಟ್ಟೆ ಭಾರತದ ಆರ್ಥಿಕ ರಾಜಧಾನಿ ಮುಂಬೈನಲ್ಲಿರ್ತಕ್ಕಂಥ ಜವೇರಿ ಬಜಾರ್ನಲ್ಲಿದೆ ಅಂತ ಹೇಳಬಹುದು. ಇದನ್ನ ಏಷ್ಯಾದ ಅತಿ ದೊಡ್ಡ ಚಿನ್ನದ ಮಾರುಕಟ್ಟೆ ಅಂತಲೇ ಕರೀತಾರೆ. ಇದರ ಜೊತೆಗೆ ಕೇರಳದ ತ್ರಿಶೂರ್ ನಗರವನ್ನ ಭಾರತದ ಚಿನ್ನದ ರಾಜಧಾನಿ ಅಂತ ಕರೆಯಲಾಗುತ್ತೆ. ಮುಂಬೈನ ಜವೇರಿಯಲ್ಲಿರುವ ಬೆಳ್ಳಿಯ ಗಟ್ಟಿ ಮಾರುಕಟ್ಟೆಯು ದೇಶದ ಅತಿದೊಡ್ಡ ಬೆಳ್ಳಿ ಮಾರುಕಟ್ಟೆಯಾಗಿದೆ. ಇನ್ನು ಮುಂಬೈನ ಜವೇರಿ ಬಜಾರ್ 160 ವರ್ಷಗಳಿಗೂ ಹೆಚ್ಚು ಹಳೆಯದ್ದಾಗಿದ್ದು, 1864ರಲ್ಲಿ ಪ್ರಸಿದ್ಧ ಚಿನ್ನದ ವ್ಯಾಪಾರಿ ತ್ರಿಭುವನ್ದಾಸ್ ಜವೇರಿ ಇದನ್ನ ಸ್ಥಾಪಿಸಿದ್ರು. ಆದ್ದರಿಂದ ಇದಕ್ಕೆ ಜವೇರಿ ಬಜಾರ್ ಎಂಬ ಹೆಸರು ಬಂತು. ಈ ಮಾರುಕಟ್ಟೆಯಿಂದ ದೇಶದ ಬಹುತೇಕ ಭಾಗಗಳಿಗೆ ಚಿನ್ನದ ಆಭರಣಗಳನ್ನು ಸರಬರಾಜು ಮಾಡಲಾಗುತ್ತೆ. ಇಲ್ಲಿ ಉತ್ತಮ ಗುಣಮಟ್ಟದ ಮತ್ತು ವಿಶಿಷ್ಟ ವಿನ್ಯಾಸದ ಆಭರಣಗಳು ಲಭ್ಯ ಇರುತ್ತೆ. ಜೊತೆಗೆ ವಜ್ರಗಳ ವ್ಯಾಪಾರ ಕೂಡ ಇಲ್ಲಿ ಜೋರಾಗಿ ನಡೆಯುತ್ತೆ. ಜವೇರಿ ಬಜಾರ್ನಲ್ಲಿ ಚಿನ್ನವನ್ನು ದೊಡ್ಡ ಪ್ರಮಾಣದಲ್ಲಿ ಖರೀದಿಸೋದ್ರಿಂದ ಬೆಲೆ ಕೊಂಚ ಕಡಿಮೆ ಆಗಬಹುದು. ಆದರೆ ಚಿಲ್ಲರೆ ಖರೀದಿಗೆ ಈ ರಿಯಾಯಿತಿ ಸಾಮಾನ್ಯವಾಗಿ ಲಭ್ಯ ಇರೋದಿಲ್ಲ. ಅಂದ್ರೆ ದೊಡ್ಡ ಮಟ್ಟದಲ್ಲಿ ನೀವು ಖರೀದಿ ಮಾಡಿದ್ರೆ ನಿಮಗೆ ರಿಯಾಯಿತಿ ಸಿಗುತ್ತೆ. ಇನ್ನು ಕೇರಳದ ತ್ರಿಶೂರ್ನಲ್ಲೂ ಕೂಡ ಚಿನ್ನದ ವ್ಯಾಪಾರ ಮತ್ತು ಆಭರಣ ತಯಾರಿಕೆಯ ಪ್ರಮುಖ ಕೇಂದ್ರವಾಗಿದ್ದು, ಇಲ್ಲಿ ಹಲವಾರು ಕಾರ್ಖಾನೆ ಮತ್ತು ಕುಶಲಕರ್ಮಿಗಳಿದ್ದು ದೊಡ್ಡ ಪ್ರಮಾಣದಲ್ಲಿ ಚಿನ್ನದ ಆಭರಣಗಳನ್ನು ಉತ್ಪಾದನೆ ಮಾಡ್ತಾರೆ. ಹೀಗಾಗಿ ತ್ರಿಶೂರ್ಗೆ ಚಿನ್ನದ ರಾಜಧಾನಿ ಅಂತ ಕರೀತಾರೆ. ದಕ್ಷಿಣ ಭಾರತದ ಚಿನ್ನದ ವ್ಯಾಪಾರದಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇನ್ನು ಜವೇರಿ ಬಜಾರ್ ಮತ್ತು ತ್ರಿಶೂರ್ ಜೊತೆಗೆ ಮಹಾರಾಷ್ಟ್ರದ ಜಲಂಗಾವ್, ಮಧ್ಯಪ್ರದೇಶದ ರತ್ಲಂ ಮತ್ತು ದೆಹಲಿಯ ಬೆಳ್ಳಿಯ ಮಾರುಕಟ್ಟೆಯು ಚಿನ್ನ ಮತ್ತು ಬೆಳ್ಳಿಯ ವ್ಯಾಪಾರದಲ್ಲಿ ಗಮನಾರ್ಹ ಬದಲಾವಣೆಯನ್ನು ತರುತ್ತೆ. ದೇಶದ ಅತಿದೊಡ್ಡ ಚಿನ್ನದ ಮಾರುಕಟ್ಟೆಯ ಬಿರುದು ಜವೇರಿ ಬಜಾರ್ಗೆ ಮಾತ್ರ ಸೀಮಿತವಾಗಿದ್ದು, ಈ ಮಾರುಕಟ್ಟೆಗಳು ಭಾರತದ ಚಿನ್ನದ ವ್ಯಾಪಾರದ ಬೆನ್ನೆಲುಬು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ದೇಶದ ಆರ್ಥಿಕತೆಯಲ್ಲೂ ಕೂಡ ಇವು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ವಿಶ್ವದಾದ್ಯಂತ ಅತ್ಯಂತ ಅಮೂಲ್ಯ ಲೋಹಗಳಲ್ಲಿ ಚಿನ್ನ ಒಂದಾಗಿದ್ದು, ಸುರಕ್ಷಿತ ಹೂಡಿಕೆಯಾಗಿ ಯಾವಾಗಲೂ ಕೂಡ ಬೇಡಿಕೆಯಲ್ಲಿರ್ತಕ್ಕಂಥ ಚಿನ್ನದ ಆಭರಣ ಇದೀಗ ಎಲ್ಲ ಕಡೆ ಕೂಡ ಸಿಕ್ಕಾಪಟ್ಟೆ ತನ್ನ ದರವನ್ನು ಹೆಚ್ಚಿಸಿಕೊಂಡು ಗಗನ ಕುಸುಮವಾಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.